ಅಧ್ಯಕ್ಷರು ಕರ್ನಾಟಕ ಇಂಜಿನಿಯರಿಂಗ್ ಸೇವಾ ಸಂಘದ ಅಧ್ಯಕ್ಷ ಶ್ರೀ ಚಿದಂಬರ ಸ್ವಾಮಿಗಳೇ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರಾದ ಚನ್ನಬಸವ ಅತ್ತಿಬಿ ಅಣ್ಣವರೇ, ಹಾಲಂಗಿ ಸಾಹೇಬರೇ ಮತ್ತು ರಾಜು ಲೆಂಕೆ ಅಣ್ಣವರೇ ಮತ್ತು ವೇದಿಕೆ ಮೇಲಿರುವಂತಹ ಅನೇಕ ಎಲ್ಲ ಇಲಾಖೆಯ ಅಧಿಕಾರಿಗಳು ಕೂಡ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮ ಆಗಮಿಸಿರುವಂತಹ ಎಲ್ಲ ನನ್ನ ಸಹೋದರರೇ ಸೋದರರೇ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಇವತ್ತು ಸಹಾಯಕ ಕಾರ್ಯನಿರ್ವಹಣಾ ಅಭಿಯಂತರಾದಂಥ ಶ್ರೀ ನೀಲಕಂಠ ಎಂ ಜಮಾದಾರ್ ಸಾಹೇಬರವರ ಕ್ರಿಯಾಶೀಲ ಕೆಲಸಗಾರರಾಗಿದ್ದವರು ಹೇಳಿದ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿ ಮುಗಿಸುವುದರಲ್ಲಿ ತುಂಬ ಪ್ರಾಮಾಣಿಕತೆಯನ್ನು ಹೊಂದಿದ್ದರು. ನನ್ನ ಮತಕ್ಷೇತ್ರದಲ್ಲಿ ಕೂಡ ಅವರು ಉತ್ತಮ ಸೇವೆ ಸಲ್ಲಿಸಿ ಎಲ್ಲರ ಪ್ರೀತಿಗೆ ಪಾತ್ರರಾದ ನೀಲಕಂಠ ಜಮಾದಾರ್ ಸಾಹೇಬ್ ಇಂಥ ಸಮಯದಲ್ಲಿ ಕೂಡ ಅವರಿಗೆ ಬೇರೆ ಕಡೆ ವರ್ಗಾವಣೆ ಕೂಡ ಆದಂಥ ಸಮಯದಲ್ಲಿ ನಾನು ಕೂಡ ಕೋವಿಡ್ ಅನ್ನೋದನ್ನು ಹಾಸ್ಪಿಟಲ್ ಇದ್ದರೂ ಕೂಡ ಸರ್ಕಾರಕ್ಕೆ ಪತ್ರಕ ಬರೆದು ನಾನು ಅವರಿಗೆ ಅದೇ ಜಾಗದಲ್ಲಿ ಮುಂದುವರಿಸ್ತಕ್ಕಂಥ ಕೆಲಸ ಕೂಡ ನಾನು ಹೋದ ಬಾರಿಯೂ ಕೂಡ ಅವರು ಮಾಡಿಕೊಟ್ಟಂಥ ಕೆಲಸ. ಮತ್ತೆ ಅವರು ಕೂಡ ಅವರ ಮಗನ ಶ್ರೀ ನೀಲಕಂಠ ಜಮಾದಾರ್ ಮಗನ ನಿಶ್ಚಿತಾರ್ಥ ಕಾರ್ಯಕ್ರಮದಲ್ಲಿ ಕೂಡ ನಮಗೆ ಬರಬೇಕು ಸರ್ ಅಂತ ಹೇಳಿ ಹೇಳಿದಾಗ ಅನಿವಾರ್ಯವಾಗಿ ನಾನು ಬೆಳಗಾವಿ ಅಧಿವೇಶನದಲ್ಲಿ ಇದ್ದ ಸಮಯದಲ್ಲಿ ಕೂಡ ಅವ್ರ ಮಗನ ಮೊಮ್ಮಗನ ಕಾರ್ಯಕ್ರಮದಲ್ಲಿ ಕೂಡ ನಾನು ಭಾಗವಹಿಸಿ ಕೂಡ ಅವ್ರ ಮನೆಯಲ್ಲಿ ಕೂಡ ನಾನು ಪ್ರೀತಿ ವಿಶ್ವಾಸದಿಂದ ಬಂದು ಹೋಗಿದ್ದೆ. ಅದರಂತೆ ಅವ್ರ ಮನೆಗೆ ಬಂದಂಥ ಸಂದರ್ಭದಲ್ಲಿ ಕೂಡ ಅನೇಕ ಹಿರಿಯರು ಕೂಡ ಆಗಮಿಸಿದಾಗ ಅವ್ರಿಗೆ ನೋಡಿದ್ರೆ ಅವ್ರ ಪ್ರೀತಿ ವಿಶ್ವಾಸ ನೋಡಿದ್ರೆ ಅವ್ರು ಯಾವ ರೀತಿ ಅದರ ಅಂತಕ್ಕಂಥ ಕೂಡ ಇಂಥ ಕಾರ್ಯಕ್ರಮ ಹೋದ್ರೆ ಅನಿಸ್ತಕ್ಕಂಥ ಕೂಡ ಇವತ್ತು ನೆನಪಿಗೆ ಹೇಳಬೇಕಾಗ್ತದೆ. ಯಾಕಂದ್ರೆ ಯಾವತ್ತೂ ಕೂಡ ಅವರು ಪ್ರಾಮಾಣಿಕತೆಯಿಂದ ಸಂಘ ಸಂಸ್ಥೆಯಲ್ಲಿ ಕೂಡ ಉತ್ತಮ ಸೇವೆ ಸಲ್ಲಿಸಿ ಇವತ್ತು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಇವತ್ತು ಅವ್ರು ನಿವೃತ್ತಿ ಆಗ್ತಾ ಇದ್ದಾರೆ ಅಂತಂದು ಕೂಡ ಮುಂದಿನ ದಿನಗಳಲ್ಲಿ ಕೂಡ ಅವರಿಗೆ ದೇವರ ಆಯುಷ್ಯ ಆರೋಗ್ಯ ಹೆಚ್ಚಿನ ಕೊಡ್ಲಿ ಅಂತಕ್ಕಂಥ ಕೂಡ ನನ್ನ ಪರವಾಗಿ ನಿಮ್ಮೆಲ್ಲರ ಪರವಾಗಿ ಕೂಡ ದೇವರಲ್ಲಿ ಪ್ರಾರ್ಥನೆ ಕೂಡ ನಾನು ಮಾಡ್ತೇನೆ ಅಂತಕ್ಕಂಥ ಕೂಡ ವಿಶೇಷವಾಗಿ ಹೇಳಿ ಇನ್ನೂ ಕೂಡ ಅನೇಕರು ಕೂಡ ಮಾತನಾಡಿದ್ರೆ ನಾನು ಜಾಸ್ತಿ ಸಮಯ ತಗೊಳ್ಳಾರ್ದೆ ನೀಲಕಂಠ ಜಮಾದಾರ್ ಸಾಹೇಬ್ರ ಬಗ್ಗೆ ಕೂಡ ಈಗಾಗಲೇ ಬುಕ್ ಕೂಡ ಬರೆದು ಬಿಡುಗಡೆ ಕೂಡ ಈಗಾಗಲೇ ಮಾಡಿದ್ದಾರೆ. ಯಾವತ್ತೂ ಕೂಡ ಅವ್ರ ಜೊತೆಯಾಗಿ ಕೂಡ ನಾನು ಇರ್ತೀನಿ ಅಂತಕ್ಕಂಥ ಕೂಡ ನಮ್ಮೆಲ್ಲರ ಪರವಾಗಿ ಇನ್ನೊಂದ್ಸತಿ ಅಭಿನಂದನೆ ಕೂಡ ಸಲ್ಲಿಸಿ ನಾನು ಎರಡು ಮಾತು ಮುಗಿಸಿದ್ದೀನಿ. ಜೈ ಜೈ ಕರ್ನಾಟಕ.